ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ಮತ್ತು ದಬಂಗ್ ದೆಹಲಿ KC match ಬಗ್ಗೆ ನವೀನ್ ಎಕ್ಸ್ಪ್ರೆಸ್ ಅವರು ಮಾತಾಡಿದ್ದಾರೆ ಅಂತ ಹೇಳ್ಬೇಕು ಗುರು. ಏನಂತ ಮಾತಾಡ್ತಾರೆ ನವೀನ್ ಎಕ್ಸ್ಪ್ರೆಸ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀನು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ದಬಂಗ್ ದೆಹಲಿ KC ಅವರದ್ದು ನಾವು ಸೇಡೆ ತೀರ್ಸ್ಕೋಬೇಕು ಅಂತ ಹೇಳ್ತೀನಿ. ಲಾಸ್ಟ್ ಮ್ಯಾಚ್ ಅವ್ರದ್ದು ಸೋತಿದ್ದು ಅಂತ ಹೇಳ್ತೀನಿ. ಗೆದ್ದರು ಏನೂ ಲಾಭ ಇಲ್ಲ, ಸೋತ್ರು ನಷ್ಟಿಲ್ಲ ಅಂತ ಹೇಳ್ಬೋದು. ನವೀನ್ ಎಕ್ಸ್ಪ್ರೆಸ್ ಅವರು ಆಡ್ತಾರೆ ಅಂದರೆ ಆಡೋದಿಲ್ಲ ಗುರು, ಅವ್ರಿಗೆ ಇಂಜುರಿ ಕಾರಣದಾಗಿ ಆಡೋದಿಲ್ಲ ಅಂತ ಹೇಳ್ಬೇಕು. ನವೀನ್ ಎಕ್ಸ್ಪ್ರೆಸ್ ಅವರು ಆಡೋದಿಲ್ಲ ಅಂತ ಹೇಳ್ಬೇಕು. ಆದರೂ ಕೂಡ ದಬಂಗ್ ದೆಹಲಿ ಅವರು ಸಖತ್ತಾಗಿ ಆಡಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳ್ಬೇಕು. ಆಶು ಮಲ್ಲಿಕ್ ಅವರು ರೈಡಿಂಗಲ್ಲಿ ಮಿಂಚಿದ್ರು ಅಂತ ಹೇಳ್ಬೇಕು. ಆ ಕಾರಣದಾಗಿ ಒಬ್ಬ ಆಟಗಾರರು ಮಿಂಚಲೇಬೇಕು, ಒಂದು ಟೀಮು ಪ್ಲೇ ಆಫ್ಗೆ ಹೋಗಬೇಕು, ಕ್ವಾಲಿಫೈ ಆಗಬೇಕು ಅಂತ ಮಿಂಚಲೇಬೇಕು ಒಬ್ಬ ಆಟಗಾರ ಅಂತ ಹೇಳ್ತೀನಿ. ಬೆಂಗಳೂರು ಬುಲ್ಸ್ ಪರವಾಗಿ ಯಾರು ಅಷ್ಟೊಂದು ಚೆನ್ನಾಗಿ ಮಿಂಚಿಲ್ಲ ಅಂತ ಹೇಳ್ತೀನಿ. ಅದಕ್ಕೆ ಬೆಂಗಳೂರು ಬುಲ್ಸ್ ಪ್ಲೇ ಆಫಿಂದ ಹೊರಗೆ ಬೀರೋದು ಅಂತ ಹೇಳ್ಬೇಕು. ಲಾಸ್ಟ್ ಹೋದ ವರ್ಷ ನಮ್ಮ ಬೆಂಕಿ ಭರತ್ ಅವ್ರು ಮಿಂಚಿದ್ರು ಅಂತ ಹೇಳ್ಬೇಕು ಗುರು. ಅವ್ರು ಮಿಂಚಿದ್ಕೆ ಪ್ಲೇ ಆಫ್ಗೆ ಹೋಯ್ತು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಸೆಮಿಫೈನಲ್ ಆಗಿ ಸೋತು ಅಂತ ಹೇಳ್ಬೇಕು. ಅದು ಕೂಡ ದಬಂಗ್ ದೆಹಲಿ KC ಅವ್ರನ್ನ ಸೋಲಿಸಿ ನಾವು ಸೋಸಿ ಹೋಗಿದ್ದು ಅಂತ ಹೇಳ್ಬೇಕು. ಎಲಿಮಿನೇಟರಲ್ಲಿ ಅವ್ರನ್ನ ಸೋಲಿಸಿ ನಾವು ಸೆಮಿಫೈನಲ್ಗೆ ಹೋಗಿದ್ದು ಅಂತ ಹೇಳ್ಬೇಕು. ಅಲ್ಲಿ ಜೈಪುರದ ಸೋತಿ ಮನೆಗೆ ಬಂದು ಅಂತ ಹೇಳ್ಬೇಕು. ಅಷ್ಟೇ ಗುರು, ಬೆಂಗಳೂರು ಬುಲ್ಸ್ ದಬಂಗ್ ದೆಹಲಿ KC ಬಗ್ಗೆ ನವೀನ್ ಎಕ್ಸ್ಪ್ರೆಸ್ ಅಂತ ಹೇಳಿರಪ್ಪ ಅಂತಾರೆ. ಬೆಂಗಳೂರು ಬುಲ್ಸ್ ನಾವು ಸೋಲಿಸ್ತೀವಿ, ಯಾಕಂದ್ರೆ ನಮ್ಮ ತಂಡ ತುಂಬಾ ಬಲಿಷ್ಠ ಆಗಿದೆ ಅಂತ ಹೇಳ್ಬೇಕು. ನಾನಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ತಂಡ ತುಂಬಾ ಚೆನ್ನಾಗಿ ಆಡ್ತಾ ಇದೆ ಅಂತ ಹೇಳ್ಬೇಕು. ಈ ಹಂತದಲ್ಲಿ ನಾನಿದ್ದಿತ್ತು ಅಂತಾರೆ ನಮ್ಮ ತಂಡಕ್ಕೆ ಇನ್ನೂ ಒಂದು ಬಲ ಇರುತ್ತೆ ಅಂತ ಹೇಳ್ಬೇಕು. ಆದರೂ ಕೂಡ ನಾನಿಲ್ದವರು ನಮ್ಮ ತಂಡ ಚೆನ್ನಾಗಿ ಆಟ ಆಡಿ ಕ್ವಾಲಿಫೈ ಆಗಿದ್ದೀವಿ ಅಂತ ಹೇಳಬೇಕು. ನಮ್ಮ ತಂಡಕ್ಕೆ ತುಂಬಾ ಬಲಿಷ್ಠ ಆಗಿ ಕಾಣ್ಬರ್ತದೆ. ಮತ್ತು ಬೆಂಗಳೂರು ಬುಲ್ಸ್ ಆಲ್ರೆಡಿ ಅವರು ಹೊರಗೆ ಬಿದ್ದಿರೋದ್ರಿಂದಾಗಿ ಅವರು ಅಷ್ಟೊಂದು ಎಫರ್ಟ್ ಹಾಕಿ ಆಡೋದಿಲ್ಲ, ಗೊತ್ತಿರುತ್ತೆ ಅವ್ರಿಗೆ. ಯಾಕಂತಾರೆ ಏನು ಗೆದ್ರಿಗೆ ಏನೋ ಲಾಭ ಸಿಗೋದಿಲ್ಲ. ಆ ಕಾರಣದಾಗಿ ಅವರು ಬೆಟರ್ ಎಫರ್ಟ್ ಹಾಕೋದಿಲ್ಲ. ಬೆಂಗಳೂರು ಬುಲ್ಸ್ ತಂಡ ನಾವು ಗೆದ್ದೇ ಗೆಲ್ತೀವಿ ಇವತ್ತಿನ ಪಂದ್ಯ ಅಂತ ನವೀನ್ ಎಕ್ಸ್ಪ್ರೆಸ್ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ಬೆಂಗಳೂರು ಬುಲ್ಸ್ ತಂಡ ಗೆಲ್ಲುತ್ತಾ, ದಬಂಗ್ ದೆಹಲಿ KC ತಂಡ ಗೆಲ್ಲುತ್ತಾ ಅಂತ ಕಮೆಂಟ್ ಕಮೆಂಟ್ ಮಾಡಿ. ಈಗ ಯಾರೇ ಗೆದ್ರು ಯಾರೇ ಸೋತರು ಯಾವುದೇ ಒಂದು ತಂಡಕ್ಕೂ ಕೂಡ ಎಫರ್ಟ್ ಆಗೋದಿಲ್ಲ PKL season 10 ಅಂತ ಹೇಳಬೇಕು. Already top 6 team already decide ಆಯಿತು ಅಂತ ಹೇಳಬೇಕು. ಹರಿಯಾಣದವರು ಕೂಡ ನೆನ್ನೆ ಕ್ವಾಲಿಫೈ ಆಗಾಯಿತು ಅಂತ ಹೇಳ್ಬೇಕು. ಯಾವುದೇ ರೀತಿಯ ಏನೂ ಆಗೋದಿಲ್ಲ ಅಂತ ಹೇಳ್ಬೇಕು. ಆ ತಂಡ ಗೆದ್ದರು ಕೂಡ ಸೋತರು ಕೂಡ ಏನೂ ಆಗೋದಿಲ್ಲ ಗುರು. ನೀವೇಂದ್ರೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಬೈ ಬೈ, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್.